ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಸಂಕ್ರಾಂತಿ ಸುಗ್ಗಿ ಸೋಂಪುರಕ್ಕೆ ಜನಸಾಗರ, ರುದ್ರೇಶ್ ಸೇವೆಗೆ ಅವಕಾಶ ನೀಡಿ BS Yediyurappa. ವಿಶೇಷ ಕಾರ್ಯಕ್ರಮ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಂಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಕಳೆದ 20 ವರ್ಷಗಳಿಂದ ನಿತ್ಯ ನಿರಂತರವಾಗಿ ಸಂಕ್ರಾಂತಿಯ ಸುಗ್ಗಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷದ ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷ ಎಂ ರುದ್ರೇಶ್ ನೇತೃತ್ವದೊಳಗೆ ನಡೆದಂತಹ ಈ ಸಂಕ್ರಾಂತಿ ಸುಗ್ಗಿ ಕಾರ್ಯಕ್ರಮದೊಳಗೆ ಸಹಸ್ರಾರು ಸಂಖ್ಯೆಯೊಳಗೆ ಭಕ್ತರು ಆಗಮಿಸಿದಂಥದ್ದು. ಸುಮಾರು 20,000 ರಿಂದ 30,000 ಜನದವರೆಗೆ ಭೋಜನದ ವ್ಯವಸ್ಥೆಯನ್ನು ಸ್ವೀಕಾರವನ್ನು ಮಾಡಿದ್ದಾರೆ ಎನ್ನುವಂಥ ಒಂದು ಮಾಹಿತಿ. ಆದರೆ 50,000 ರಿಂದ 60,000ಕ್ಕೂ ಹೆಚ್ಚು ಜನರು ಭಕ್ತರಲ್ಲಿ ಭೇಟಿಯನ್ನು ನೀಡಿದ್ರು. ಬಸವೇಶ್ವರರ ದರ್ಶನವನ್ನು ಮಾಡಿ ಕಬ್ಬು, ಗಿಣ್ಣು, ಎಳ್ಳು, ಬೆಲ್ಲ, ಕಡಲೆಕಾಯಿಯನ್ನು ಉಚಿತವಾಗಿ ನೀಡಿದಂಥ ಸ್ವೀಕಾರವನ್ನು ಮಾಡಿದ್ರು ಅನ್ನುವಂಥ ಒಂದು ವರದಿ ಇದೆ. ಆ ಮಧ್ಯೊಳಗೆ ಬೆಳಗ್ಗೆ ರಥೋತ್ಸವ ನಡೀತು. ರಥೋತ್ಸವಕ್ಕೆ ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜೇಂದ್ರ ದಂಪತಿಗಳು ಆಗಮಿಸಿ ಚಾಲನೆಯನ್ನು ನೀಡಿದರು. ಹಾಗೆಯೇ ಹಿಂದೂಪರ ಹೋರಾಟಗಾರ ಪುನೀತ್ ಕೆರೆಹಳ್ಳಿಯವರು ಆಗಮಿಸಿದಂಥದ್ದು ಅತ್ಯಂತ ವಿಶೇಷವಾಗಿತ್ತು.
ವಸ್ತ್ರಾಭರಣಗಳು, ಚಿನ್ನದ ಸರಗಳು ತಮ್ಮ ಬಗ್ಗೆ ಅದರ ಬಗ್ಗೆ ಗಮನ ವಹಿಸಬೇಕು.
ದೇವಸ್ಥಾನದ ಸುತ್ತಮುತ್ತಲೂ ಜನಸಂದಣಿ ಜಾಸ್ತಿ ಇರುವುದರಿಂದ ರಥೋತ್ಸವದ ಚಕ್ರದ ಹತ್ತಿರ ಚಿಕ್ಕ ಮಕ್ಕಳನ್ನು ಬಿಡಕೂಡದು. ಹಿರಿಯ ನಾಗರಿಕರು ಜನಸಂದಣಿ ಜಾಸ್ತಿ ಇರುವುದರಿಂದ ಮೂಕಿ ಮರದಲ್ಲಿ ಆಗುವ ಸಂಭವ ಇರುವುದರಿಂದ ಸರಕು ಬರಕೂಡದು. ದೇವರ ದರ್ಶನಕ್ಕೆ ಎಷ್ಟೇ ಕೆಲಸ ಹೋಗಬೇಡಿ. ಭಕ್ತಾದಿಗಳಿಗೆ ದರ್ಶನ ಮುಗಿದ ಕೂಡಲೇ ಹೊರಗಡೆ ಬರಬೇಕು. ದೇವಸ್ಥಾನದ ಸುತ್ತಮುತ್ತ ಜನಸಂದಣಿ ಜಾಸ್ತಿ ಇರುವುದರಿಂದ ಹೆಣ್ಣು ಮಕ್ಕಳು ತಾವು ಧರಿಸಿಕೊಂಡು ಬಂದಿರತಕ್ಕಂತಹ ಬಂಗಾರದ ಒಡವೆಗಳು ಮತ್ತು ಮಾಂಗಲ್ಯ ಸರಗಳ ಬಗ್ಗೆ ಜಾಗೃತಿ ವಹಿಸಬೇಕು. ಸರಗಳತನವಾಗುವ ಪ್ರಕರಣಗಳು ವರದಿಯಾಗುತ್ತಿದ್ದು ತಾವುಗಳು ಜಾಗೃತವಾಗಿರಬೇಕು. ದೇವರ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ಹೋಗಬೇಕು. ದೇವರ ದರ್ಶನಕ್ಕೆ ಬಂದಿರತಕ್ಕಂಥ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ದೇವರ ದರ್ಶನ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು.
I kids ಕೆಂಗೇರಿಯಿಂದ ಶುಭಾಶಯಗಳು. ಸುಗ್ಗಿಯ ಹಬ್ಬವಾದ ಸಂಕ್ರಾಂತಿ ಮಕ್ಕಳಿಗೆ ಸ್ನೇಹಿತರ ಜೊತೆ ಆಟವಾಡಲು, ಹೊಸ ಅನುಭವಗಳನ್ನು ಪಡೆಯಲು ಮತ್ತು ಹಬ್ಬದ ಸಂಭ್ರಮವನ್ನು ಆಸ್ವಾದಿಸಲು ಅದ್ಭುತ ಅವಕಾಶವಾಗಿದೆ. ಈ ಸಂತಸದ ಸಂದರ್ಭವನ್ನು ಮಕ್ಕಳೊಂದಿಗೆ ಹಂಚಿಕೊಳ್ಳಲು I kids preschool Kengeri ವತಿಯಿಂದ ಸಂಕ್ರಾಂತಿ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಿಮ್ಮ ಪುಟ್ಟ ಮಕ್ಕಳು ಹಬ್ಬದ ವಾತಾವರಣದಲ್ಲಿ ಆಟಗಳು, ಚಟುವಟಿಕೆಗಳು ಮತ್ತು ಮೋಜು ಮಸ್ತಿಯಲ್ಲಿ ಭಾಗವಹಿಸಲು ನೀವು ಅವರನ್ನು ಕರೆತರುವಂತೆ ನಾವು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಆಗಮನವನ್ನು ನಾವು ಸಂತೋಷದಿಂದ ನಿರೀಕ್ಷಿಸುತ್ತಿದ್ದೇವೆ. ನೋಂದಣಿಗಾಗಿ ದಯವಿಟ್ಟು 9591535566 ಸಂಖ್ಯೆಗೆ ಕರೆ ಮಾಡಿ. ದಿನಾಂಕ ಜನವರಿ 18, 2026. ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 12ರವರೆಗೆ. ಸ್ಥಳ: I kids pre school, Kengeri 875, ಮೊದಲನೇ ಎ, ಮುಖ್ಯ ರಸ್ತೆ, ಕೆಂಗೇರಿ ಸ್ಯಾಟಲೈಟ್ ಟೌನ್, ಬೆಂಗಳೂರು.
ಅದಾದಮೇಲೆ ವೇದಿಕೆಯ ಕಾರ್ಯಕ್ರಮ ನಡೀತು. ವೇದಿಕೆಯ ಕಾರ್ಯಕ್ರಮದೊಳಗೆ ಹಿಂದೂ ಜಾಗೃತಿಯನ್ನು ಮೂಡಿಸುವಂತಹ ವಾಗ್ಮಿ ಹಾರಿಕಾ ಮಂಜುನಾಥ್ ಮಾತನಾಡಿದರು. ಮಾತನಾಡುವಂಥ ವಿವರಗಳನ್ನು ನಾನು ಆಮೇಲೆ ಕೊಡ್ತಾ ಹೋಗ್ತೇನೆ, ಯಾಕಂದರೆ ಅಷ್ಟೊಂದೆಲ್ಲ ವಿವರವನ್ನು ಕೇಳೋದಕ್ಕಾಗಲಿ ಬಹಳಷ್ಟು ಕಷ್ಟವಾಗ್ಬೋದು. ಹಾರಿಕಾ ಮಂಜುನಾಥ್ ಹೇಳಿದಂಥ ಒಂದೇ ಒಂದು ಅಂಶವನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿಯೇ ಹುಟ್ಟಿದ್ದಾನೆ ಎನ್ನುವುದಕ್ಕೆ ಸಾಕ್ಷಿ ಏನಿದೆ ಅಂತೇಳಿ ಸುಪ್ರೀಂ ಕೋರ್ಟ್ನೊಳಗೆ ಕಪಿಲ್ ಸಿಬಲ್ ಅವರು ಕೇಳಿದಂತಹ ಪ್ರಶ್ನೆಗೆ ಕೇವಲ ಶ್ರೀರಾಮಚಂದ್ರ ಅಷ್ಟೇ ಅಲ್ಲ, ಬ್ರಹ್ಮನಿಂದ ಶ್ರೀರಾಮಚಂದ್ರನವರಿಗೆ ಯಾರ್ಯಾರು ಹುಟ್ಟಿದ್ರು ಅನ್ನುವಂಥ ಆ ಹೆಸರುಗಳ ಸಮೇತ ಹೇಳಿದಂಥದ್ದನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಹಿಂದೂ ಜಾಗೃತಿ ಮೂಡಿಸಬೇಕು ಅನ್ನುವಂತಹ ಅವರ ಭಾಷಣದ ಒಂದಷ್ಟು ಝಲಕ್ ನಿಮ್ಮ ಗಮನಕ್ಕೆ.
ಕಾಲೇಜ್ ಒಳಗೆ ಕಾಲಿಡೋಕ್ಕೂ ಮುಂಚೆ ಹಣೆಯಲ್ಲಿರುವಂತ ಕುಂಕುಮ ಅಳಿಸಿ ಆನಂತರ ಕಾಲೇಜ್ ಒಳಗೆ ಕಾಲಿಡ್ತಾರೆ. ನಮ್ಮದೇ ಮನೆಯ ಮಕ್ಕಳು, ನಮ್ಮದೇ ಹಿಂದೂ ಮಕ್ಕಳು. ಯಾಕೆ? ಯಾಕಂದ್ರೆ ನಮ್ಮ ಮನೆ ಮಕ್ಕಳಿಗೆ ತಮ್ಮ ಧರ್ಮವನ್ನು ಜಗತ್ತಿನ ಮುಂದೆ ಪಾಲಿಸಿ ನಡೀಲಿಕ್ಕೆ ಕೀಳಿರಿಮೆ. ನಮ್ಮ ಮಕ್ಕಳಿಗೆ ಧಾರ್ಮಿಕ ಸಂಕೇತವನ್ನು ಹಣೆ ಮೇಲೆ ಧರಿಸ್ಕೊಂಡು ಓಡಾಡ್ಲಿಕ್ಕೆ ನಡೀಲಿಕ್ಕೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಯಾಕಂದ್ರೆ ಅವರ ಮೇಲೆ ವೈಚಾರಿಕ ದಾಳಿ ಆಗ್ತಿದ್ದಾವೆ. ನಮ್ಮ ಧರ್ಮದಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ನೀವು ಗಣೇಶನ ಆರಾಧಿಸ್ತೀರಾ, ನಿಮ್ಮ ಗಣೇಶನಿಗೆ ಏನಕ್ಕೆ ಆನೆ ಮುಖ? ನೀವು ಹನುಮಂತನನ್ನ ಆರಾಧಿಸ್ತೀರಾ, ಹನುಮಂತನಿಗೆ ಕಪಿ ಮುಖ, ಹನುಮಂತನ್ ರಾಮ ಭಕ್ತ ಅಂತ ಕರೀತೀರಾ. ಆದ್ರೆ ರಾಮರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ? ದುರಾದೃಷ್ಟವಾದ ಪ್ರಶ್ನೆ ಮಾಡುವ ಸಾಮಾನ್ಯರಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರ್ವ ಕೊಡ್ಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ಏನ್ ಪುರಾವೆ ಇದೆ? ಆ question was asked in the Supreme Court of India during the judgment of Sri Ram Janmabhoomi case. What gives us the guarantee that this same question might not come to our doorsteps in the future days? Swami court ನಲ್ಲಿ ಮಾಡಿದ ಇದೇ ಪ್ರಶ್ನೆ ಮುಂದೊಂದಿನ ನಮ್ಮ ಮನೆ ಬಾಗಿಲವರೆಗೂ ಬರೋದಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಏನ್ ಗ್ಯಾರಂಟಿ?
ನಮ್ಮನೆ ಮಕ್ಕಳ ಮುಂದೆ ನಿಂತು ಪ್ರಶ್ನೆ ಮಾಡ್ಬೋದು. ಆಗ ನಮ್ಮನೆ ಮಕ್ಕಳು ಎಷ್ಟು ಧಾರ್ಮಿಕ ಬ್ರಹ್ಮ ತೇಜಸ್ಸಿನ ಜಾಗೃತಿ ವೈಚಾರಿಕವಾಗಿ ಮನೆ ಪೋಷಕರು ತುಂಬಿಸಿರ್ಬೇಕಂದ್ರೆ ಒಂದೊಂದು ಹಿಂದೂ ಮನೆಯ ಮಗು ಎದೆ ಒಪ್ಪಿಸ್ಕೊಂಡು ತಟ್ಕೊಂಡು ಉತ್ತರ ಕೊಡಬೇಕು. ಶ್ರೀರಾಮಚಂದ್ರನ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾವು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಶಿವಭಕ್ತನಾದಂತ ಬಸವೇಶ್ವರನ ಭಗವಂತನ ಈಶ್ವರನ ಕೃಪಾಶೀರ್ವಾದದಿಂದ ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನಲಾರಣ್ಯ, ಅನಲಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಾತಿ, ಯಾತಿ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರನು ಅಂತ ಹೇಳುವ ಮಟ್ಟಕ್ಕೆ ಮನೆ ಮನೆಯ ಒಂದೊಂದು ಹಿಂದೂ ಮಗುವಿನಲ್ಲೂ ಇಷ್ಟು ವೈಚಾರಿಕ ಧರ್ಮದ ಬ್ರಹ್ಮ ತೇಜಸ್ಸಿನ ಜಾಗೃತಿ ನಾವು ತುಂಬಿಸಿದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಧರ್ಮ ರಕ್ಷಣೆ ಆಯ್ತಂತ ಅರ್ಥ, ರಾಷ್ಟ್ರದ ಪರಂಪರೆ ಸುಭದ್ರವಾಯ್ತಂತ ಅರ್ಥ. ಇಷ್ಟೇ ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿ ಪಾಲಿಸೋಣ. ಈಗಾಗಲೇ ಧರ್ಮದ ಕೆಲಸ ಮಾಡ್ತಿರುವಂತ ನಾಯಕರಿಗೆ, ಹಿರಿಯರಿಗೆ ಬೆಂಬಲವನ್ನು ಕೊಡೋಣ.
ಕೈ ಹಿಡಿದು ನಡೆಸ್ಕೊಂಡು ನಮ್ಮ ರಾಜಕೀಯಕ್ಕೆ ಬೆಳೆಸ್ತಂತರು. ಹಾಗಾಗಿ ಇವತ್ತು ನಾವು ಏನಾದ್ರೂ ರಾಜಕೀಯದಲ್ಲಿ ಬೆಳೆದಿದ್ದೀವಿ ಅಂತಂದ್ರೆ ನಮ್ಮೆಲ್ಲ ಸ್ಥಳೀಯರಿರ್ತಕ್ಕಂಥ ನಮ್ಮ ಕೆಂಗೇರಿ ಹೋಬಳಿ, ನಮ್ಮ ಉತ್ತರಹಳ್ಳಿ ಹೋಬಳಿ, ಕಗ್ಗಲಿಪುರ ಎಲ್ಲ ನಾಯಕರುಗಳ ಒಂದು ಶ್ರಮ, ಆಶೆ, ಅವರ ಒಂದು ಸಹಕಾರ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವ್ರ ಬಗ್ಗೆ ಒಂದೇ ಒಂದು ಚುಟ್ಕಾಗಿ ಹೇಳ್ಬೇಕಾಗ್ತದೆ. ಇವತ್ತೆಲ್ಲ ನಾವೆಲ್ಲ ಬೇರೆ ಧರ್ಮದ ಬಗ್ಗೆ ಬೈಕೊಂಡು, ಬೇರೆ ಧರ್ಮದ ಬಗ್ಗೆ ಹೀಯಾಳಿಸ್ಕೊಂಡು ನಾವು ಧರ್ಮನ ಕಾಪಾಡ್ತಾ ಇದ್ದೀವಿ. ಆದ್ರೆ ಯಡಿಯೂರಪ್ಪನವ್ರು ಹಂಗಲ್ಲ. ಮಾನ್ಯ ಎಲ್ಲಾ ನಾಯಕರುಗಳು ಅವ್ರ ಬಗ್ಗೆ ಒಂದು ಗೌರವಪೂರ್ವಕವಾಗಿ ಮಾತಾಡ್ತಾರೆ. ಪರಮ ಪೂಜ್ಯ ಶ್ರೀಗಳು ಕೂಡ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ಅವತ್ತಿನ ದಿವಸ ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ, ಮಠಮಾನ್ಯಗಳಿಗೆ ಒಂದು ಅನುದಾನ ಕೊಡ್ತಾ ಹೋಗಿದ್ರೆ ಇವತ್ತು ಯಡಿಯೂರಪ್ಪನವ್ರನ್ನು ಹೊಗಳುತ್ತಾನೂ ಇರ್ಲಿಲ್ಲ, ನಮ್ಮ ಧರ್ಮನ ಉಳ್ಸಕ್ಕೆ ಕಮ್ಮಿ ಆಗ್ತಾ ಇತ್ತು. ಅವತ್ತು ಒಂದು ಸ್ಫೂರ್ತಿ ಕೊಟ್ಟ ಯಡಿಯೂರಪ್ಪನವರು ನೂರ್ಕಾಲ ಬಳ್ಳಿ ಅವರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ವಿಶೇಷವಾಗಿ ಒಂದು ಧರ್ಮ ಉಳಿಸಕ್ಕೆ ಒಂದು ನಮ್ಮೆಲ್ಲರ ಆಶಯ ನಮ್ಮ ಅರ್ಚಕರು. ಯಾಕೆಂದ್ರೆ ಅವರ ಒಂದು ಕಷ್ಟ ಎಲ್ಲರಿಗೂ ಸಾಮಾನ್ಯ ಜನಕ್ಕೂ ಗೊತ್ತಿರಲ್ಲ, ಸುಮಾರು ಜನಕ್ಕೆ. ಅವ್ರು ಬೆಳಿಗ್ಗೆ 4 ಗಂಟೆಗೆ ಹೇಳ್ತಾರೆ, 3 ಗಂಟೆಗೆ ಹೇಳ್ತಾರೆ, ಅವರ ದೇವಸ್ಥಾನಗಳನ್ನ ತೊಳೆದಿರ್ತಾರೆ, ಅನೇಕ ಕೆಲಸ ಮಾಡಿರ್ತಾರೆ ಅವರು ಅವರ ಕುಟುಂಬಗಳು. ನಾವ್ ಯಾವತ್ತೂ ಯಾವ ರಾಜಕಾರಣಿಗಳು ನಾವು ಅವ್ರ ಬಗ್ಗೆ ಚಿಂತೆ ಮಾಡಿರ್ಲಿಲ್ಲ. ನಮ್ಮೆಲ್ಲ ಸ್ನೇಹಿತರು, ನಮ್ಮ ಪರಮೇಶ್ ಆಗಿರ್ಬೋದು, ನಮ್ಮ ಮೋಹನ್ ಆಗಿರ್ಬೋದು, ಶಶಿ ಆಗಿರ್ಬೋದು, ನಾವೆಲ್ಲ ಚರ್ಚೆ ಮಾಡ್ಬೇಕಾದ್ರೆ ನಮ್ಮ ಆಂಜನಪ್ಪನವರು ಎಲ್ಲಾರು ಚರ್ಚೆ ಮಾಡ್ಬೇಕಾದ್ರೆ ಈ ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ ಮಾಡು ಅಂತ ಹೇಳಿ ಧೈರ್ಯ ತುಂಬಿದ್ರು. ಇವತ್ತು ಈ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮೆಲ್ಲ ಸ್ನೇಹಿತರಿಗೆ ಅಭಿನಂದನೆ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಚಿರಋಣಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದಾದ ಮೇಲೆ ವೇದಿಕೆ ಮೇಲಿದ್ದಂಥ ಅನೇಕ ಪ್ರಮುಖರು ಮಾತನಾಡಿದರು, ಶ್ರೀಗಳವರು ಮಾತನಾಡಿದರು. ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ನಿಶ್ಚಲಾನಂದನಾಥ ಸ್ವಾಮಿಗಳವರು ಮಾತನಾಡ್ತಾ, ಪ್ರಗತಿಪರರ ಮಾತುಗಳು ಹಿಂದೂ ಧರ್ಮಕ್ಕೆ ಮಾರಕವಾಗಿರಬಹುದು, ಆದರೆ ಅದನ್ನು ದೂರ ಸರಿಸಿ ಹಿಂದುತ್ವ ಉಳಿಸುವುದಕ್ಕೆ ನಾವೆಲ್ಲರೂ ಒಂದಾಗಬೇಕು. ರುದ್ರೇಶ್ ಅವರು ಮಾಡ್ತಾ ಇರ್ತಕ್ಕಂಥ ಈ ಕೆಲಸವನ್ನು ನಾವೆಲ್ಲರೂ ಕೂಡ ಅವರಿಗೆ ಕೈ ಜೋಡಿಸಬೇಕು ಎನ್ನುವುದರ ಜೊತೆಯೊಳಗೆ ಪೂರ್ವಾಶ್ರಮದೊಳಗೆ ನಾನು ಅಧಿಕಾರಿಯಾಗಿದ್ದಾಗ ಯಡಿಯೂರಪ್ಪನವರು ಮಾಡಿದಂತಹ ಮಠ ಮಂದಿರಗಳಿಗೆ ಕೊಟ್ಟಂಥ ಸಹಕಾರವನ್ನು ನೆನಪಿಸಿಕೊಂಡು ಅವರು ಕೃತಜ್ಞತೆಗಳನ್ನು ಅರ್ಪಿಸಿದ್ರು. ಅದಷ್ಟು ಸ್ವಲ್ಪ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಉಳಿದ ಸ್ವಾಮಿಗಳು ಮಾತನಾಡಿದ್ದನ್ನು ಮತ್ತೆ ಬೇರೆ ಇನ್ನೊಂದು ಎಪಿಸೋಡ್ನೊಳಗೆ ಕೊಡ್ತೇನೆ.
ಅವರು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಪೂರ್ವಾಶ್ರಮದಲ್ಲಿ ತಹಶೀಲ್ದಾರ್ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ಅಡಿಷನಲ್ DC ಆಗಿ ಕೆಲಸ ಮಾಡ್ತಾ ಇದ್ವಿ. ನಾವು ಸಾಕಷ್ಟು ಆಡಳಿತದಲ್ಲಿ ನೋಡಿದ್ದೀವಿ. ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಸಮುದಾಯಗಳ ಮಠಗಳನ್ನ ಗುರುತಿಸಿ, ಅವರು ಅರ್ಜಿ ಕೊಟ್ಟಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅವರು ಭೇಟಿ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಮೇಲೆತ್ತಬೇಕು, ಸಾಧು ಸಂತರಿಗೆ ಸರ್ಕಾರ ಶಕ್ತಿ ತುಂಬಬೇಕು, ಅವ್ರು ಮಾಡುವ ಧರ್ಮದ ಕೆಲಸಗಳನ್ನ, ದೇವರ ಕೆಲಸಗಳನ್ನ, ದೇಶದ ಕೆಲಸಗಳನ್ನ, ಸಂಸ್ಕೃತಿಯ ಕೆಲಸವನ್ನ, ಸಮಾಜದ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಶಕ್ತಿ ತುಂಬಬೇಕು ಅನ್ನೋ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನ ಬಜೆಟ್ ನಲ್ಲಿ ರಿಸರ್ವ್ ಮಾಡಿ ಬಿಡುಗಡೆ ಮಾಡಿಸಿದ ನಾವು ಕಣ್ಣಾರೆ ನೋಡಿದ್ದೇವೆ. ಅಂತಹ ಒಬ್ಬ ಪುಣ್ಯಾತ್ಮರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತದ್ದು ಬಹಳ ಸಂತೋಷದ ಸಂಗತಿ. ಅವರ ಉಪಸ್ಥಿತಿಯನ್ನು ನಾವು ಗೌರವಿಸ್ತೇವೆ. ಅವರು ಈ ವಯಸ್ಸಿನಲ್ಲೂ ಕೂಡ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ದೇವರ ಬಗ್ಗೆ, ಈ ಭಾರತೀಯ ನಾಡಿನ ಬಗ್ಗೆ ಅಪಾರವಾದಂತಹ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ರುದ್ರೇಶ್ ಅವರು ಅವ್ರ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಂದ್ರೆ, ಅವ್ರು ಬರೋ ತನಕ ಕಾರ್ಯಕ್ರಮನೇ ಪ್ರಾರಂಭ ಮಾಡಲಿಲ್ಲ. ಸನ್ಮಾನ್ಯರು ಬರಬೇಕು, ಆನಂತರ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂತ ಅಷ್ಟು ಅಭಿಮಾನವನ್ನ ರುದ್ರೇಶ್ ಅವರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಇಟ್ಕೊಂಡಿದ್ದಾರೆ.
ಇವತ್ತು ಎಲ್ಲ ಆಹ್ವಾನಿತ ಗಣ್ಯರು ಅನೇಕರು ಇಲ್ಲಿದ್ದಾರೆ. ನಮ್ಮ AP Ranganath ಅವರು ಹಿರಿಯ ವಕೀಲರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಸಂಘದ ಅಧ್ಯಕ್ಷ ಆಗಿದ್ದಂಥವ್ರು, ಗೌರವಾಧ್ಯಕ್ಷ ಅಂತ ನಮ್ಮ ಹನುಮಂತಪ್ಪನವರು ಕೂಡ ಇದ್ದಾರೆ. ಇನ್ನು ಅನೇಕ ಗಣ್ಯರು, ದೇಶಭಕ್ತರು ಇಲ್ಲೆಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ. ದೇವರು, ಧರ್ಮ ಮತ್ತು ಸಂಸ್ಕೃತಿಯ ವಿಷಯವಾಗಿ ನಾವು ಬಹಳಷ್ಟು ಜಾಗರೂಕತೆಯನ್ನು ಇಟ್ಕೋಬೇಕಾದಂತ ಸಂದರ್ಭ ಬಂದಿದೆ. ಇವತ್ತು ರುದ್ರೇಶ್ ಅವರು 20 ವರ್ಷಗಳ ಹಿಂದೆ ಒಂದು ಸಣ್ಣ ಸಂಕಲ್ಪವನ್ನು ಮಾಡಿ ಚೋಳರ ಕಾಲದ ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿ ನೂರಾರು ಸಾಧು ಸಂತರನ್ನ ಕರೆಸಿ ಉದ್ಘಾಟನೆ ಮಾಡಿ ಒಂದು ಸಣ್ಣ ಧರ್ಮದ ಜ್ಯೋತಿಯನ್ನು ಹಚ್ಚಿದ್ರು. ಇದು ಇವತ್ತು 20 ವರ್ಷಗಳ ನಂತರ ಒಂದು ದೊಡ್ಡ ಜ್ಯೋತಿಯಾಗಿ ಬೆಳಗ್ತಾ ಇದೆ. ಆ ಜ್ಯೋತಿ ನಮ್ಮ ರುದ್ರೇಶ್ ಅವರು ಮತ್ತು ಅವರ ಸಂಗಡಿಗರನ್ನ ಸದಾ ರಕ್ಷಣೆ ಮಾಡ್ಲಿ ಹಾಗೆ ಅಂತೇಳಿ ಬಸವೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂತೀವಿ. ನಾವೆಲ್ಲರೂ ಎಲ್ಲ ಬಂಧುಗಳೇ, ಇವತ್ತು ಭಾರತೀಯ ಸನಾತನ ಸಂಸ್ಕೃತಿಯನ್ನ ರಕ್ಷಣೆ ಮಾಡಬೇಕು ಅಂತ ಒಬ್ರು ಹೆಣ್ಣು ಮಗಳು ಸುದೀರ್ಘವಾಗಿ ಹೇಳಿದ್ರು, ಭಾಷಣ ಮಾಡಿದ್ರು. ಭಾರತೀಯ ಸಂಸ್ಕೃತಿಯನ್ನ, ಭಾರತೀಯ ಸಮಾಜವನ್ನ, ಭಾರತೀಯ ಧರ್ಮವನ್ನ, ಈ ಪರಂಪರೆಯನ್ನ ಯಾರು ರಕ್ಷಣೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂದಾಗ ಇವತ್ತು ಅನೇಕ ಧರ್ಮ ವಿರೋಧಿ ಜನರು, ಪ್ರಗತಿಪರರು ಅಂತ ಹೇಳ್ಕೊಳ್ಳುವಂಥವ್ರು, ಸ್ವಘೋಷಿತ ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳುವಂಥವ್ರು ನಮ್ಮ ಧರ್ಮದ ಮೇಲೆ, ಸ್ವದೇಶಿ ಸಂಸ್ಕೃತಿಯ ಮೇಲೆ ಅಪಚಾರ ಮಾಡುವ ಮಾತುಗಳನ್ನ ಆಡ್ತಾ ಇದ್ದಾರೆ. ನಮ್ಮವರೇ ನಮ್ಮ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ ಅಪಪ್ರಚಾರ ಮಾಡಿ ಕೆಟ್ಟ ಮಾತುಗಳನ್ನ ಹಾಡಿದ್ರೆ ಈ ಧರ್ಮದ ಪ್ರಗತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಸಂಸ್ಕೃತಿಯ ಪ್ರಗತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಋಷಿ ಮುನಿಗಳು ಕಟ್ಟಿದಂತಹ ಧರ್ಮ ಇದು. ವೇದಗಳು, ಉಪನಿಷತ್ತುಗಳು, ಆಚಾರ ವಿಚಾರಗಳು, ಭಗವದ್ಗೀತೆ, ರಾಮಾಯಣ, ಮಹಾಭಾರತದಂತ ದೊಡ್ಡ ಕಲ್ಪನೆಯನ್ನ ಈ ಸಮಾಜ ಇಟ್ಕೊಂಡಿದೆ. ಅಂತ ಒಂದು ಧರ್ಮದ ಕಲ್ಪನೆ ಇಟ್ಕೊಂಡು
ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು. 19 ವರ್ಷ ಕಡಲೆಕಾಯಿಯ ಪರಿಷೆ, ದೇವಸ್ಥಾನ ಜೀರ್ಣೋದ್ಧಾರವಾಗಿ 20 ವರ್ಷ, 20 ವರ್ಷಗಳ ನಿರಂತರ ಈ ಜನಸೇವೆಗೆ ಎಂ ರುದ್ರೇಶ್ ಅವರ ಶ್ರೀಮತಿಯವರು ನಿಂತಿರ್ತಕ್ಕಂಥದ್ದು ಮೆಚ್ಚುವಂತಹ ಸಂಗತಿ. ಈ ರೀತಿಯ ಧರ್ಮ ಜಾಗೃತಿಯ ಕಾರ್ಯಕ್ರಮಗಳ ಸಹಿತವಾಗಿ ಹಿಂದೂ ಧರ್ಮವನ್ನು ಉಳಿಸುವಂತಹ, ಗ್ರಾಮೀಣ ಸೊಗಡನ್ನು ಉಳಿಸುವಂತಹ, ಪರಂಪರೆಯನ್ನು ಉಳಿಸುವಂತಹ, ಹಿರಿಯರು ಗ್ರಾಮದೊಳಗೆ ನಡೆಸಿಕೊಂಡು ಬಂದಂತಹ ಈ ಒಂದು ಹಬ್ಬವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಎಂ ರುದ್ರೇಶ್ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಸೇವೆ ಮಾಡುವುದಕ್ಕೆ ನೀವು ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಮಾತನ್ನು BS ಯಡಿಯೂರಪ್ಪನವರು ಹೇಳಿದರು. ಆ ಹೇಳಿದ ಮಾತಿನ ಅರ್ಥ ಅನೇಕರಿಗೆ ಆಗಿರುತ್ತೆ. ಈ ಹಿಂದೆ ನೇರವಾಗಿ ಹೇಳಿದರು, ಇವಾಗ ಸೂಕ್ಷ್ಮವಾಗಿ ಹೇಳಿದ್ದಾರೆ.
ವಂದನೆಗಳನ್ನ ಸಲ್ಲಿಸಲಿ.
ಧರ್ಮ ಅಂತ ಹೇಳಿದ್ರೆ ಸಂಘರ್ಷವಲ್ಲ, ಬದುಕಿನ ದಾರಿ. ಧರ್ಮ ಮತ್ತು ಸಂಸ್ಕೃತಿ ಕೇವಲ ಪೂಜೆಗೆ ಅಥವಾ ಮನೆಗಳಿಗೆ, ಮಠಗಳಿಗೆ ಸೀಮಿತವಾಗಬಾರದು. ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ಮತ್ತು ಸೌಹಾರ್ದತೆ ಮೂಡಿಸುವುದೇ ನಿಜವಾದ ಧರ್ಮ. ಬಸವಣ್ಣನವರು ಹೇಳಿದಂತೆ ಸತ್ಯ ನುಡಿಯುವುದೇ ದೇವಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅನ್ನೋ ಮಾತನ್ನು ಹೇಳಿದ್ದನ್ನ ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಈ ದೇಶದ ಕೋಟ್ಯಾಂತರ ಜನರ ಅಪೇಕ್ಷೆಯಂತೆ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಆಗಿದೆ. ಆ ಭವ್ಯ ದೇವಸ್ಥಾನವನ್ನು ನೋಡೋದಕ್ಕೆ ಒಂದ್ಸಾರಿ ತಾವು ಹೋಗಿ ನೋಡಿ ಬರಬೇಕು. ಆ ರೀತಿಯ ಒಂದು ಪುಣ್ಯ ಕಾರ್ಯ ನಡೆದಿದೆ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಚಾರ, ನಮ್ಮ ವಿಚಾರಗಳು ಸರ್ವಶ್ರೇಷ್ಠವಾದಂತಹದ್ದು ಅಂತೇಳಿ ಅನೇಕ ಪೂಜ್ಯರಿಗಾಗಲೇ ಹೇಳಿದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಮಾತನ್ನು ಸಹ ನಮ್ಮ ಪೂಜ್ಯರುಗಳು ಹೇಳಿದ್ದಾರೆ. ಇದೆಲ್ಲವನ್ನ ನೆನಪಿನಲ್ಲಿ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ನಾನು ಇಷ್ಟೇ ಹೇಳುವಂಥದ್ದು, ಎಂ ರುದ್ರೇಶ್ ಅವರು ಇಲ್ಲೇನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಮುಂದೆ ಬರೋ ದಿವಸಗಳಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಇವತ್ತು ಈಗಾಗಲೇ ನಮ್ಮ ಮರಿಸ್ವಾಮಿಯವರು ಮಾತಾಡಿದ್ದಾರೆ, ಲಕ್ಷ್ಮೀನಾರಾಯಣ ಅವರು ಸಹ, ND Lakshmana ಸಹ ಈ ಕಾರ್ಯಕ್ರಮದಲ್ಲಿದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಒಳ್ಳೆಯ ಕೆಲಸ ನಡೆದಿದೆ. ಕಳೆದ 19-20 ವರ್ಷಗಳಿಂದ ನಿರಂತರವಾಗಿ ರುದ್ರೇಶ್ ಅವರು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿರೋದಕ್ಕೆ ಅವರ ಶ್ರೀಮತಿಯವರ ಶಕ್ತಿ ಸಹ ಬಹಳ ಮುಖ್ಯವಾದದ್ದು ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರ. ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳು ಇಲ್ಲಾಗಿದೆ, ಸಂಗೀತ ಕೇಳಿದ್ದೀರಾ. ಇಂತಹ ಅಪರೂಪದ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ ರುದ್ರೇಶ್ ಮತ್ತು ಅವರ ಶ್ರೀಮತಿಯವರಿಗೆ ಮತ್ತು ಅದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಮುಖಂಡರಿಗೆ ವಂದನೆ, ಅಭಿನಂದನೆಯನ್ನು ಸಲ್ಲಿಸಿ.
ಕಾರ್ಯಕ್ರಮಗಳಿಗೆ ಅನೇಕರು ಪಾಲ್ಗೊಂಡಿದ್ದರು, ಅನೇಕ ಸ್ವಾಮಿಗಳು ಪಾಲ್ಗೊಂಡಿದ್ದರು. ಕನಕಪುರ ದೇಗುಲ ಮಠದ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು, ಚಿತ್ರದುರ್ಗದ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು, ಬೇಬಿ ಮಠ ಶ್ರೀರಂಗಪಟ್ಟಣದ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು, ಹಾಗೆಯೇ ಕಾಗಿನೆಲೆ ಪೀಠದ ಶ್ರೀ ನಿರಂಜನಾನಂದ ಮಹಾಸ್ವಾಮಿಗಳು, ಕನಕಪುರದ ಮರಳೆಗವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಅನೇಕರು ಪಾಲ್ಗೊಂಡಿದ್ದರು. ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ರಾ ಆಂಜನಪ್ಪ, ವಿ ಸತ್ಯನಾರಾಯಣ, ಹಾಗೆಯೇ ಚೋಳನಾಯಕನಲ್ಲಿ ಹನುಮಂತಯ್ಯನವರು, ಮೋಹನ್ ಕುಮಾರ್ ಅವರು, ಶಶಿಕುಮಾರ್ ಅವರು ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಿಂದಿನ ದಿನದವರೆಗೆ ವಿಧಾನ ಪರಿಷತ್ ಜವರಾಯಗೌಡರು ಕೂಡ ಸಂಪೂರ್ಣವಾಗಿ ವ್ಯವಸ್ಥೆಯನ್ನು ಗಮನಿಸಿದರು. ಕೇಶವಮೂರ್ತಿಯವರಾಗ್ಬೋದು, ಕಿಟ್ಟಿಯವರಾಗ್ಬೋದು, ಎಲ್ಲರೂ ಕೂಡ ಗಮನವನ್ನು ಹರಿಸಿದ್ರು ಅಂತಕ್ಕಂಥದ್ದನ್ನು ಒಂದಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.